ಹಲೋ ಫ್ರೆಂಡ್ಸ್, ತಮಗೆಲ್ಲರೂ ಕೂಡ ಜ್ಞಾನಕಾಶಿ ಅಕಾಡೆಮಿಗೆ ಸ್ವಾಗತ. ಈ ಒಂದು ಕ್ಲಾಸ್ನಲ್ಲಿ ನಾವು ಸಮಾಂತರ ಶ್ರೇಣಿ, ಗುಣೋತ್ತರ ಶ್ರೇಣಿಗಳಿಗೆ ಸಂಬಂಧಿಸಿದ ಎಕ್ಸಾಂಪಲ್ಗಳನ್ನು ಮೊತ್ತ ಯಾವ ರೀತಿಯಾಗಿ ಕಂಡುಹಿಡಿಯಬೇಕು, ಟೆ ಎಂತ್ ಟರ್ಮನ್ನು ಯಾವ ರೀತಿಯಾಗಿ ಫೈಂಡ್ ಫೈಂಡ್ ಔಟ್ ಮಾಡಬೇಕು ಎಂಬುದನ್ನು ನಾವು ಇನ್ ಡೀಟೇಲ್ ಆಗಿ ಪ್ರತಿಯೊಂದು ಎಕ್ಸಾಂಪಲ್ ಎಲ್ಲವನ್ನು ಕೂಡ ಸಾಲ್ವ್ ಮಾಡ್ತಾ ಬಂದಿದ್ದೀವಿ. ಇದು ಚಾಪ್ಟರ್ ಬಂದುಬಿಟ್ಟು T E T, G P S T R ಮತ್ತು ಎಚ್ ಎಸ್ ಟಿ ಆರ್ ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಎಕ್ಸಾಂಪಲ್ಗಳನ್ನ ಆಲ್ರೆಡಿ ಸಾಲ್ವ್ ಮಾಡಿ ಅಪ್ಲೋಡ್ ಮಾಡಿದ್ದೀವಿ. ಚಾನಲ್ನ ಪ್ಲೇಲಿಸ್ಟಲ್ಲಿ ಹೋಗಿ ಅವುಗಳನ್ನು ನೀವು ವಿಸಿಟ್ ಮಾಡಿ ನೋಡ್ಬೋದು. ಈಗ ಆ ಸಮಾಂತರ ಶ್ರೇಣಿ, ಗುಣೋತ್ತರ ಶ್ರೇಣಿಗೆ ಸಂಬಂಧಿಸಿದ ಹಾಗೆ ಮುಂದುವರೆದ ಇನ್ನೊಂದು ಮುಖ್ಯವಾಗಿರುವಂಥ ಸಿಲೆಬಸ್ಸಲ್ಲಿರುವಂಥ ಮುಖ್ಯವಾಗಿರುವಂಥ ಟಾಪಿಕ್ ಏನಪ್ಪ ಅಂದರೆ ಸಮಾಂತರ ಮಾಧ್ಯ, ಗುಣೋತ್ತರ ಮಾಧ್ಯ, ಸಮಾಂತರ ಮಾಧ್ಯ ಮತ್ತು ಗುಣೋತ್ತರ ಮಾಧ್ಯಗಳ ನಡುವೆ ಇರುವಂಥ ರಿಲೇಷನ್ ಏನು ಅನ್ನುವಂಥದ್ದು ಕೂಡ ಸಿಲೆಬಸ್ಸಲ್ಲಿ ಇದೆ. ಹಾಗಾಗಿ ಈಗ ಇರುವಂಥ ಪಠ್ಯದಲ್ಲಿ ಇದು ಅವೈಲೇಬಲ್ ಇದೆ, ಹಳೆಯ ಪಠ್ಯದಲ್ಲಿ ಇದು ಅವೈಲೇಬಲ್ ಇರ್ತಕ್ಕಂಥದ್ದು. But G P S T R H S C examination ಅಂತ ಬಂದಾಗ ಇದು ಸಿಲೆಬಸ್ಸಲ್ಲಿ ಇರೋದ್ರಿಂದ ನಾವು ಇದನ್ನು ಸ್ಟಡಿ ಮಾಡಬೇಕಾಗಿರೋದು. We need to study this one, okay? We are studying in arithmetic progression and geometric progressions in regularly. ಒಂದು ವೇಳೆ ನಿಮಗೆ ಎಕ್ಸಾಮಲ್ಲಿ ಈ ರೀತಿಯಾದ ಪ್ರಶ್ನೆಗಳನ್ನು ಕೇಳ್ಬೋದು. ಸಿಲೆಬಸ್ಸಲ್ಲಿ ಇದೆ ಅಂದ ತಕ್ಷಣ ಅದನ್ನು ಕೇಳುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ನಾವು ಸ್ಟಡಿ ಮಾಡಬೇಕಾಗತ್ತೆ. ಸೊ ಇವಾಗ ಮೊದಲನೇದಾಗಿ ಸಮಾಂತರ ಮಾಧ್ಯ ಎಂದರೆ ಏನು ಅಂತ ನೋಡ್ಕೊತಾ ಹೋಗೋಣ. ಈಗ ಸಮಾಂತರ ಮಾಧ್ಯ, ಇಲ್ಲಿ ಮಾಧ್ಯವನ್ನು ಕೊಟ್ಟಿದ್ದಾರೆ, ಗಮನಿಸಿ. ಮಾಧ್ಯವನ್ನು ಕೊಟ್ಟಿದ್ದಾರೆ ಒಂದು ಆರು ಹನ್ನೊಂದು ಅಂತ. ಈ ಮೂರು ಸಂಖ್ಯೆಗಳ ಸರಾಸರಿ ಅಂತ ಮೂರನ್ನು ಕೂಡಿಸಿ ಮೂರರಿಂದ ಭಾಗಿಸಿದಾಗ ಸರಾಸರಿ ಆರು ಬರ್ತಾ ಇದೆ. ಅದೇ ರೀತಿಯಾಗಿ ಮೊದಲ ಸಂಖ್ಯೆ ಮತ್ತು ಕೊನೆಯ ಸಂಖ್ಯೆ ಎರಡನ್ನು ಕೂಡಿ ಎರಡರಿಂದ ಭಾಗಿಸಿದಾಗ ಕೂಡ ಆರು ಬರ್ತಾ ಇದೆ. ಅದೇ ರೀತಿಯಾಗಿ ಇನ್ನೊಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟಿದ್ದಾರೆ. ಇಲ್ಲಿಯೂ ಕೂಡ ಮೂರು ಸಂಖ್ಯೆಯನ್ನು ಕೂಡಿಸಿ ಮೂರರಿಂದ ಭಾಗಿಸಿದಾಗ ಸರಾಸರಿ ಎಂಟು ಬರ್ತಾ ಇದೆ. ಮೊದಲ ಮತ್ತು ಕೊನೆಯ ಸಂಖ್ಯೆಯನ್ನು ಎರಡು ಸಂಖ್ಯೆಗಳನ್ನು ಎರಡರಿಂದ ಭಾಗಿಸಿದಾಗ ಕೂಡ ಇಲ್ಲಿ ಎಂಟು ಬರ್ತಾ ಇದೆ. ಅಂದರೆ ಇಲ್ಲಿ ಬೇರೆ ಬೇರೆ ಮೆಥಡ್ ಆದರೂ ಕೂಡ ಏನಾಗ್ತಾ ಇದೆ, ಸರಾಸರಿ ಒಂದೇ ಬರ್ತಾ ಇದೆ. ಹಾಗಾದರೆ ಈ ಒಂದು ಎಕ್ಸಾಂಪಲನ್ನು ನೋಡುವುದರ ಮೂಲಕ ಸಮಾಂತರ ಮಾಧ್ಯ ಎಂದರೇನು ಅಂತ ಹೇಳಿ ತಿಳ್ಕೋದಾದರೆ, ಪದಗಳು ಸಮಾಂತರ ಶ್ರೇಣಿಯಲ್ಲಿದ್ದರೆ ಮಧ್ಯದ ಪದವು ಮಧ್ಯದ ಪದವು ಉಳಿದೆರಡು ಪದಗಳ ಸರಾಸರಿ ಆಗುವುದನ್ನು ನಾವು ಗಮನಿಸ್ತೀವಿ. ಇದನ್ನು ಉಳಿದೆರಡು ಪದಗಳ ಸಮಾಂತರ ಮಾಧ್ಯ ಅಂತೇಳಿ ಕರಿತೀವಿ. ಈಗ ಏನಿದೆ, ಒಂದು ಸಮಾಂತರ ಶ್ರೇಣಿ ಇದೆ. ಇದರಲ್ಲಿರುವಂತಹ ಮಧ್ಯದ ಪದ ಏನಾಗ್ತಾ ಇದೆ, ಇದ ಉಳಿದೆರಡು ಸಂಖ್ಯೆಗಳ ಮಧ್ಯ ಸಂಖ್ಯೆ ಆಗಿರುತ್ತೆ ಅಂತ ಹೇಳಿ ನಾವು ಸಮಾಂತರ ಮಾಧ್ಯ ಅಂತ ಕರಿತೀವಿ. ಹಾಗಾದರೆ ನಾವು ಸಮಾಂತರ ಮಾಧ್ಯವನ್ನು ಈಗ ಎ ಎ ಬಿ ಅಂತ ಹೇಳಿ ಕನ್ಸಿಡರ್ ಮಾಡಿದಾಗ ಅದರ ಒಂದು ಸಮಾಂತರ ಮಾಧ್ಯ A is equal to A plus B divided by two ಅಂತ ಇದನ್ನು ಜನರಲ್ ಸೂತ್ರವಾಗಿ ನಾವು ಕನ್ವರ್ಟ್ ಮಾಡ್ಕೋಬೋದು. ಯಾವ ರೀತಿಯಾಗಿ ಇದು ಎಕ್ಸ್ಪಾನ್ಷನ್ ಮಾಡಿದ್ದಾರೆ ಎಂಬುದನ್ನು ಡೀಟೇಲಾಗಿ ಇಲ್ಲಿ ಕೊಟ್ಟಿದ್ದಾರೆ. ಸೊ ಇದನ್ನು ನೋಡಿ.
ಸಮಾಂತರ ಒಂದು ಸಮಾಂತರ ಶ್ರೇಣಿಯನ್ನು ಕೊಟ್ಟು ಇದರ ಸಮಾಂತರ ಮಾಧ್ಯವನ್ನು ಕಂಡುಹಿಡೀರಿ ಅಂತ ಹೇಳಿ ನಿಮಗೆ ಪ್ರಶ್ನೆಯನ್ನು ಕೇಳಿದರೆ ಈ ಒಂದು ಸೂತ್ರವನ್ನು ಯೂಸ್ ಮಾಡಿ. A is equal to A plus B divided by two ಎಂತಕ್ಕಂಥ ಸೂತ್ರವನ್ನು ಯೂಸ್ ಮಾಡಬೇಕು. ಈ ಸೂತ್ರ ಏನು ಹೇಳುತ್ತೆ ಅಂದರೆ, ಎರಡು ಸಂಖ್ಯೆಗಳ ಸಮಾಂತರ ಮಾಧ್ಯವು ಅವುಗಳ ಮೊತ್ತದ ಅರ್ಧರಷ್ಟಿರುತ್ತೆ ಅಂತ ಹೇಳಿ ಇದೆ. ಸಮಾಂತರ ಮಾಧ್ಯ ಅಂದರೆ ಏನು? ಆ ಎರಡು ಸಂಖ್ಯೆಗಳ ಸಮಾಂತರ ಮಾಧ್ಯವು ಉಳಿದೆರಡು ಸಂಖ್ಯೆಗಳ ಅರ್ಧದಷ್ಟು ಇರುತ್ತೆ ಎನ್ನುವಂಥದ್ದನ್ನು ಸಮಾಂತರ ಮಾಧ್ಯ ಇಲ್ಲಿ ತಿಳಿಸುತ್ತೆ. ಓಕೆ, ಸಮಾಂತರ ಮಾಧ್ಯ ಅಂದರೆ ಏನು ಅಂಥೇಳಿ ನಿಮಗೆ ಅರ್ಥ ಆಯಿತು ಅನ್ಕೋತೀನಿ. ಮೂರು ಸಂಖ್ಯೆ, ಫಾರ್ ಎಕ್ಸಾಂಪಲ್ ನಾಲ್ಕು ಸಂಖ್ಯೆಗಳನ್ನು ಕೊಟ್ಟಿದ್ದಾಗ ನಾಸು ನಾಲ್ಕು ಸಂಖ್ಯೆಗಳನ್ನು ಕೂಡಿಸಿ ನಾಲ್ಕರಿಂದ ಭಾಗಿಸಿದಾಗ ಒಂದು ಸರಾಸರಿ ಬರುತ್ತೆ. ಈ ರೀತಿಯಾಗಿದ್ದಾಗ ಸ ಸಮಾಂತರ ಶ್ರೇಣಿಯನ್ನು ಕೊಟ್ಟಾಗ A is equal to A plus B divided by two ಎನ್ನುವಂಥದ್ದು ಸಮಾಂತರ ಮಾಧ್ಯ. ಇದು ಜನರಲ್ ಫಾರ್ಮುಲಾ, ಇದನ್ನು ನೀವು ಮುಖ್ಯವಾಗಿ ನೆನಪಿಟ್ಕೋಬೇಕು. ಓಕೆ, ಇದಕ್ಕೆ ಸಂಬಂಧಿಸಿದ ಕೆಲವೊಂದು ಎಕ್ಸಾಂಪಲ್ ನೋಡೋಣ. ಎಕ್ಸಾಂಪಲ್ಗಳು ಏನಿದಾವೆ ಅಂತ. ಈಗ ಆರು ಮತ್ತು ಏಳು ಮತ್ತು ಹದಿಮೂರರ ನಡುವಿನ ಸಮಾಂತರ ಮಾಧ್ಯವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಇದೆ. ಏನು ಮಾಡಬೇಕು? ಏಳು ಅಂದರೆ ಅದು A, B is equal to ಹದಿಮೂರು ಆದರೆ A plus B divided by two, ಏಳು ಪ್ಲಸ್ ಹದಿಮೂರು ಡಿವೈಡೆಡ್ ಬೈ ಟು ಅಂದಾಗ ಹತ್ತು. ಈ ಎರಡು ಸಂಖ್ಯೆಗಳ ನಡುವಿನ ಸಮಾಂತರ ಮಾಧ್ಯ ಹತ್ತು ಬರ್ತಾ ಇದೆ. ಅದೇ ರೀತಿಯಾಗಿ ಈಗ ಉದಾಹರಣೆ ಎರಡನ್ನು ಕನ್ಸಿಡರ್ ಮಾಡೋಣ. ಉದಾಹರಣೆ ಎರಡರಲ್ಲಿ P minus Q comma X comma P plus ಕ್ಯೂಗಳ ಸಮಾಂತರ ಶ್ರೇಣಿಯಲ್ಲಿದ್ದರೆ ಎಕ್ಸನ್ನು ಕಂಡುಹಿಡಿಯಿರಿ. ಎ ಅಂದರೆ ಇಲ್ಲಿ ಪಿ ಮೈನಸ್ ಕ್ಯೂ ಅಂತ ತಗೋಬೇಕು. ಈಗ ಎ ಎಕ್ಸ್ ಅಂದರೆ ಎ ಎಮ್ ಅಂದರೆ ಸಮಾಂತರ ಮಾಧ್ಯ ಆಗಿರುತ್ತೆ, ಬಿ ಅಂದರೆ P plus Q. M is equal to A plus B divided by two ಅಂತಂದಾಗ ಇಲ್ಲಿ ಎಕ್ಸ್ ಬೆಲೆ ಏನು ಬರುತ್ತೆ? ಪಿ ಬರುತ್ತೆ. ಈ ಒಂದು ಸಮಾಂತರ ಶ್ರೇಣಿ ಎಕ್ಸ್ ಬೆಲೆ ಪಿ ಆಗಿರುತ್ತೆ. ಓಕೆ, ಹರಾತ್ಮಕ ಮಾಧ್ಯ ಇದರ ಒಂದು ಜನರಲ್ ಫಾರ್ಮುಲಾವನ್ನು ನೀವು ನೆನ್ಪಿಟ್ಕೊಂಡ್ರೆ ಸಾಕಾಗತ್ತೆ. ಇಲ್ಲಿ ಯಾವ ರೀತಿ ಹೇಗೆ ಬಂತು ಎನ್ಬುದನ್ನು ತಿಳ್ಕೋದಕ್ಕೆ ನಡೆಯುತ್ತೆ. ಸೊ ಇವಾಗ ಹರಾತ್ಮಕ ಮಾಧ್ಯ ಅಂತಂದಾಗ ಮೂರು ಪದಗಳ ಹರಾತ್ಮಕ ಶ್ರೇಣಿಯಲ್ಲಿದ್ದರೆ ಮಧ್ಯದ ಪದವನ್ನು ಉಳಿದೆರಡು ಪದಗಳ ಹರಾತ್ಮಕ ಮಾಧ್ಯ ಅಂತ ಹೇಳಿ ಕರಿತೀವಿ. ಈಗ ಜನರಲ್ ಫಾರ್ಮುಲಾ ಇದನ್ನು ಮಾತ್ರ ನೆನ್ಪಿಟ್ಕೋಬೇಕು. H is equal to two into two A B divided by A plus B. ಇದು ಹರಾತ್ಮಕ ಮಾಧ್ಯವನ್ನು ಕಂಡುಹಿಡಿಯಿರಿ ಅಂದಾಗ ಇದರ ಒಂದು ಏನಾಗಿರುತ್ತೆ ಸಾಮಾನ್ಯ formula H is equal to two A B divide by A plus B ಅನ್ನುವಂಥದ್ದು. ಹರಾತ್ಮಕ ಮಾಧ್ಯಕ್ಕೆ ಸಂಬಂಧಿಸಿದ ಪ್ರಶ್ನೆ ಯಾವ ರೀತಿಯಾಗಿ ಕೇಳ್ತಾರಪ್ಪ ಅಂದರೆ, ಒಂದು ಮತ್ತು ಒಂಬತ್ತರ ನಡುವಿನ ಹರಾತ್ಮಕ ಮಾಧ್ಯವನ್ನು ಕಂಡುಹಿಡಿಯಿರಿ. ಇವಾಗ ಎ ಅಂದರೆ ಒಂದಾಗಿರುತ್ತೆ, ಬಿ ಅಂದರೆ ಒಂಬತ್ತಾಗಿರುತ್ತೆ. ಈ ಒಂದು ಸೂತ್ರದಲ್ಲಿ ಆ ಒಂದು ವ್ಯಾಲ್ಯೂಗಳನ್ನು ಅಪ್ಲೈ ಮಾಡಿದಾಗ ಹದಿನೆಂಟು ಬೈ ಹತ್ತು ಬರುತ್ತೆ. ಇದರ ಒಂದು ಹರಾತ್ಮಕ ಮಾಧ್ಯ ಒಂದು ಪಾಯಿಂಟ್ ಎಂಟು ಅಂತ ಬರುತ್ತೆ. ಓಕೆ, ಇವಾಗ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪ ಅಂದರೆ ಗುಣೋತ್ತರ ಮಾಧ್ಯ. ಇದು ಸಿಲೆಬಸಲ್ಲಿ ಇದೆ, ಸಿಲೆಬಸಲ್ಲಿ ಇದೆ, ಆದ್ದರಿಂದ ನಾವು ಇದನ್ನು ತಿಳ್ಕೊಬೇಕಾಗತ್ತೆ.
ಗುಣೋತ್ತರ ಮಾಧ್ಯ ಅಂತ ಏನು ಅಂತ ನಾವು ನೋಡೋದಾದರೆ, ಯಾವುದೇ ಮೂರು ಪದಗಳು ಗುಣೋತ್ತರ ಶ್ರೇಣಿಯಲ್ಲಿ ಇದ್ದರೆ ಮಧ್ಯದ ಪದವು ಉಳಿದೆರಡು ಪದಗಳ ಗುಣೋತ್ತರ ಮಾಧ್ಯ ಅಂತ ಹೇಳಿ ಕರಿತೀವಿ. ಇಲ್ಲಿ ಒಂದು ಟೇಬಲನ್ನು ಕೊಟ್ಟಿರ್ತಾರೆ, ಉದಾಹರಣೆಯನ್ನು ಗಮನಿಸಿ. ಒಂದು ಮೂರು ಒಂಬತ್ತು ಇದು ಗುಣೋತ್ತರ ಶ್ರೇಣಿಯಲ್ಲಿದೆ. ಇದರ ಸರಾಸರಿ ಎಷ್ಟಾಗಿರುತ್ತೆ? ಮೂರಾಗಿರುತ್ತೆ. ಹಾಗಾದರೆ ಈ ಕೊನೆಯ ಸಂಖ್ಯೆಗಳ ವರ್ಗ ಸಂಖ್ಯೆಯನ್ನು ತೆಗೆದಾಗ ಕೂಡ ಅದು ಸರಾಸರಿ ಬರುತ್ತೆ. ಅದೇ ರೀತಿಯಾಗಿ ಮಧ್ಯದಲ್ಲಿರುವ ಸಂಖ್ಯೆ ಸರಾಸರಿಯಾಗಿರುತ್ತೆ. ಕೊನೆಯ ಮತ್ತು ಮೊದಲ ಸಂಖ್ಯೆಗಳ ವರ್ಗ ಸಂಖ್ಯೆ ಕೂಡ ಏನಾಗಿರುತ್ತೆ ಇಲ್ಲಿ ಮಧ್ಯ ಆಗಿರುತ್ತೆ, ಗುಣೋತ್ತರ ಮಾಧ್ಯ ಆಗಿರುತ್ತೆ. ಹಾಗಾಗಿ ಇದರ ಒಂದು ಜನರಲ್ ಫಾರ್ಮುಲಾ ಏನಂತ ನಾವು ನೋಡೋದಾದರೆ G is equal to square root of A into B A into B. ಮೂರು ಹರಾತ್ಮಕ ಮಾಧ್ಯ, ಗುಣೋತ್ತರ ಮಾಧ್ಯ ಮತ್ತು ಸಮಾಂತರ ಮಾಧ್ಯ ಇವುಗಳ ಮೂರು ಜನರಲ್ ಫಾರ್ಮುಲಾವನ್ನು ನೆನ್ಪಿಟ್ಕೊಳ್ಳಿ. ಯಾವ ರೀತಿಯಾಗಿ ಪ್ರಶ್ನೆಗಳು ಬರ್ತವೆ ಅಂತ ನೆನ್ಪಿಟ್ಕೊಳ್ಳಿ. ಸೊ ಮಲ್ಟಿಪಲ್ ಚಾಯ್ಸಲ್ಲಿ ಪ್ರಶ್ನೆಗಳನ್ನು ಕೇಳ್ಬೋದು, ಆದ್ದರಿಂದ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಗುಣೋತ್ತರ ಶ್ರೇಣಿಗೆ ಸಂಬಂಧಿಸಿದ ಹಾಗೆ ಇಲ್ಲಿ ಇಂಪಾರ್ಟೆಂಟ್ ಏನಪ್ಪ ಅಂದರೆ G is equal to under root of A into B. ಈಗ ಪ್ರಶ್ನೆ ಯಾವ ರೀತಿಯಾಗಿ ಬರುತ್ತೆ ಇದಕ್ಕೆ ಸಂಬಂಧಿಸಿದ ಹಾಗೆ ಅಂತ ನಾವು ನೋಡೋದಾದರೆ, ಸೊ ನಾಲ್ಕು ಮತ್ತು ಮೂವತ್ತಾರರ ನಡುವಿನ ಗುಣೋತ್ತರ ಮಾಧ್ಯವನ್ನು ಕಂಡುಹಿಡಿಯಿರಿ ಎನ್ನುವಂಥದ್ದು ಪ್ರಶ್ನೆ ಆಗಿದ್ದರೆ, ಇಲ್ಲಿ ಎ ಅಂದರೆ ನಾಲ್ಕು ಇರುತ್ತೆ, ಬಿ ಅಂದರೆ ಮೂವತ್ತಾರು ಇರುತ್ತೆ. G is equal to under root of A into B ಅಂತಂದಾಗ ಎ ಅಂದರೆ ನಾಲ್ಕು, ಬಿ ಅಂದರೆ ಮೂವತ್ತಾರು, under root of one forty four one forty four ಹನ್ನೆರಡರ ವರ್ಗ ಸಂಖ್ಯೆ ಆಗಿರುತ್ತೆ. ಈ ರೀತಿಯಾಗಿ ಪ್ರಶ್ನೆಯನ್ನು ಕೇಳ್ಬೋದು. ತುಂಬಾ ಇಂಪಾರ್ಟೆಂಟ್ ಟರ್ಮ್ಸ್ ಆಗಿದೆ. Six comma x plus two comma fifty four ಗುಣೋತ್ತರ ಶ್ರೇಣಿಯಲ್ಲಿದ್ದರೆ ಎಕ್ಸನ್ನು ಕಂಡುಹಿಡಿಯಿರಿ. ಎಕ್ಸ್ ಎನ್ನುವಂಥದ್ದು ಇದು ಗುಣೋತ್ತರ ಮಾಧ್ಯ ಆಗಿದೆ. ಹಾಗಾಗಿ ಫಾರ್ಮುಲಾವನ್ನು ಯೂಸ್ ಮಾಡಬೇಕು. ಎ ಅಂದರೆ ಸಿಕ್ಸ್ ಇದೆ, ಓಕೆ. ಜಿ ಅಂದರೆ ನಾವು ಮಧ್ಯದಲ್ಲಿರುವ ಸಂಖ್ಯೆಯನ್ನು ಫೈಂಡ್ ಔಟ್ ಮಾಡಬೇಕು. ಜಿ ಅಂದರೆ ಎಕ್ಸ್ ಪ್ಲಸ್ ಟು, ಬಿ ಅಂದರೆ ಫಿಫ್ಟಿ ಫೋರ್ ಇದೆ. ಸೊ ಇವಾಗ ಈ ಫಾರ್ಮುಲಾವನ್ನು ಅಪ್ಲೈ ಮಾಡಿದಾಗ ಜಿ ಅಂದರೆ ಎಷ್ಟಿದೆ? ಎಕ್ಸ್ ಪ್ಲಸ್ ಟು ಇದೆ. ಎ ಅಂದರೆ ಸಿಕ್ಸ್ ಇದೆ, ಬಿ ಅಂದರೆ ಫಿಫ್ಟಿ ಫೋರ್ ಇದೆ. ಎರಡನ್ನೂ ಮಲ್ಟಿಪ್ಲಿಕೇಶನ್ ಮಾಡಿದಾಗ ತ್ರೀ ಟ್ವೆಂಟಿ ಫೋರ್ ಬರುತ್ತೆ. ತ್ರೀ ಟ್ವೆಂಟಿ ಫೋರ್ ಏಯ್ಟೀನರ ಒಂದು ವರ್ಗ ಸಂಖ್ಯೆಯಾಗಿರುತ್ತೆ. ಹಾಗಾದರೆ x plus two equal to eighteen ಅಂತಾದರೆ x equal to eighteen minus two ಅಂತಂದಾಗ ಎಕ್ಸ್ ಈಕ್ವಲ್ ಟು ಸಿಕ್ಸ್ಟೀನ್ ಅಂತ ಹೇಳಿ ಬರುತ್ತೆ. ಓಕೆ, ಈ ರೀತಿಯಾಗಿ ಗುಣೋತ್ತರ ಮಾಧ್ಯ, ಹರಾತ್ಮಕ ಮಾಧ್ಯ ಮತ್ತು ಗುಣ ಸಮಾಂತರ ಮಾಧ್ಯಕ್ಕೆ ಸಂಬಂಧಿಸಿದ ಒಂದಿಷ್ಟು ಕಾನ್ಸೆಪ್ಟ್ ಆಗಿತ್ತು. ಸೊ ಸಿಲೆಬಸಲ್ಲಿ ಇದೆ ಅಂತ ನಿಮಗೆ ತಿಳಿಸುವಂಥ ಪ್ರಯತ್ನ ಮಾತ್ರ ಆಗಿದೆ. ಸೊ ಈಗ ನೆಕ್ಸ್ಟು ಈ ಒಂದು ಸಮಾಂತರ ಮಾಧ್ಯ, ಗುಣೋತ್ತರ ಮಾಧ್ಯ, ಹರಾತ್ಮಕ ಮಾಧ್ಯಗಳ ನಡುವಿನ ಸಂಬಂಧ ಯಾವ ರೀತಿಯಾಗಿರುತ್ತೆ ಅಂತ ನಾವಿಲ್ಲಿ ನೋಡೋದಾದರೆ, ಇವುಗಳ ನಡುವಿನ ರಿಲೇಷನ್ ಏನಪ್ಪ ಅಂದರೆ, ಈಗ ಎ ಅಂದರೆ ಇದು ಸಮಾಂತರ ಮಾಧ್ಯ, ಜಿ ಅಂದರೆ under root of A into B ಇದು ಗುಣೋತ್ತರ ಮಾಧ್ಯ. ಹರಾತ್ಮಕ ಶ್ರೇಣಿಯ ಸೂತ್ರ H is equal to two A B divided by A plus B. So ಇವುಗಳ ನಡುವಿನ ರಿಲೇಷನನ್ನು ತೆಗೆದುಕೊಂಡಾಗ ಇವಾಗ under root of A into H is equal to A B ಅಂತ ತೆಗೆದುಕೊಂಡಾಗ ರಿಲೇಷನನ್ನು ನೇರವಾಗಿ ಮಲ್ಟಿಪಲ್ ಚಾಯ್ಸಲ್ಲಿ ಕೇಳ್ತಾರೆ.
ಮ ಸಮಾಂತರ ಮಾಧ್ಯ, ಗುಣೋತ್ತರ ಮಾಧ್ಯ, ಹರಾತ್ಮಕ ಮಾಧ್ಯಗಳ ನಡುವಿನ ರಿಲೇಷನ್ ಸಂಬಂಧವನ್ನು ತಿಳಿಸಿ ಅಂದಾಗ ಕೊನೆಯದಾಗಿ ನೀವು ಏನನ್ನು ಆನ್ಸರ್ ಮಾಡಬೇಕಪ್ಪ ಅಂದರೆ under root of A into H is equal to G ಅಂತಕ್ಕಂಥ ಒಂದು ರಿಲೇಷನನ್ನು ನೆನ್ಪಿಟ್ಕೋಬೇಕು. ಸೊ ಈ ರಿಲೇಷನ್ಗೆ ಸಂಬಂಧಿಸಿದ ಹಾಗೆ ಪ್ರಶ್ನೆಗಳನ್ನು ಯಾವ ರೀತಿಯಾಗಿ ಕೇಳ್ತಾರೆ ಅಂತ ನಾವು ನೋಡೋದಾದರೆ, ಈಗ ಉದಾಹರಣೆ ಒಂದನ್ನು ಗಮನಿಸೋಣ. ಉದಾಹರಣೆ ಒಂದು, A is equal to two ಇದೆ, B is equal to thirty two ಇದೆ. ಹಾಗಾದರೆ A M, G M, H M ಅಂದರೆ ಎ ಎಮ್ ಅಂದರೆ ಸಮಾಂತರ ಮಧ್ಯ, ಜಿ ಎಮ್ ಅಂದರೆ ಗುಣೋತ್ತರ ಮಧ್ಯ, ಹೆಚ್ ಎಮ್ ಅಂದರೆ ಹರಾತ್ಮಕ ಮಾಧ್ಯಮವನ್ನು. ಈಗ ನೇರವಾಗಿ ಸೂತ್ರವನ್ನು ಯೂಸ್ ಮಾಡಿ ನೀವು ಏನನ್ನು ಈ ಎಲ್ಲ ಮಾಧ್ಯಗಳನ್ನು ಕಂಡುಹಿಡಿಯಬೇಕು. ಇವುಗಳ ನಡುವಿನ ಸಂಬಂಧ ಅಂತಂದರೆ ಈಗ ಜಿ ಎಮ್ ಕಂಡುಹಿಡಿದ್ರಿ ಅದು ಎಂಟಿದೆ, ಎ ಕಂಡುಹಿಡಿದ್ರಿ ಅದು ಹದಿನೇಳು ಇದೆ, ಹೆಚ್ ಕಂಡುಹಿಡಿದ್ರಿ ಅದು ಎಷ್ಟಿದೆ ಸಿಕ್ಸ್ಟಿ ಫೋರ್ ಬೈ ಸೆವೆಂಟೀನ್. ಇದನ್ನು ಎಲ್ಲವನ್ನು ಕೂಡ ಕ್ಯಾಲ್ಕುಲೇಟ್ ಮಾಡಿದಾಗ ಏನು ಬರುತ್ತೆ, ಎರಡು L H S is equal to R H S ಅಂತ ಹೇಳಿ ಬರುತ್ತೆ. ಈ ರೀತಿಯಾಗಿ ತಾಳೆ ನೋಡಿದಾಗ ಈ ಮೂರು ಮಾಧ್ಯಗಳ ರಿಲೇಷನ್ ಅಂತಕ್ಕಂಥದ್ದು ಸಿಗತ್ತೆ. ಓಕೆ ಫ್ರೆಂಡ್ಸ್, ಸಮಾಂತರ ಮಾಧ್ಯ, ಗುಣೋತ್ತರ ಮಾಧ್ಯ, ಹರಾತ್ಮಕ ಮಾಧ್ಯಕ್ಕೆ ಸಂಬಂಧಿಸಿದ ಜನರಲ್ ಫಾರ್ಮುಲಾ, ಆ ಮೂರು ಮಾಧ್ಯಗಳ ನಡುವಿರುವಂಥ ಸಂಬಂಧವನ್ನು ತಿಳ್ಕೊಂಡ್ರಿ. ಇದು T E T, G P S T R, H S T R ಎಕ್ಸಾಮಿನೇಷನ್ಗೆ ತುಂಬಾ ಇಂಪಾರ್ಟೆಂಟ್ ಆಗಿದೆ. ಹಾಗಾಗಿ ಬೇಸಿಕ್ ಆಗಿರುವಂಥ ಕೆಲವೊಂದಿಷ್ಟು ಟರ್ಮ್ಸ್ಗಳನ್ನು ತಿಳಿಸುವಂಥ ಪ್ರಯತ್ನ ಇದಾಗಿತ್ತು. ಓಕೆ, ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹೋದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ರೀತಿಯಾಗಿ G P S T R, H S T R ಎಕ್ಸಾಮಿನೇಷನ್ಗೆ ಸಂಬಂಧಿಸಿದ ಹಾಗೆ ನಾವು ಕಂಪ್ಲೀಟಾಗಿ ಮ್ಯಾಥ್ಸ್ ಮತ್ತು ಸೈನ್ಸ್ಗಳನ್ನು ಸಾಲ್ವ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀವಿ. ಇನ್ನೂ ಕೂಡ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಿ, ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.